ಎಲ್ಲ ವೀಕ್ಷಕರಿಗೂ ನಮಸ್ತೆ. ನನ್ನ ಹೆಸರು ಡಾಕ್ಟರ್ ರೋಹನ್ ದೀಕ್ಷಿತ್ ಅಂತ. ನಾನು SDM ಆಸ್ಪತ್ರೆಯಲ್ಲಿ ಕಿವಿ ಮೂಗು ಗಂಟಲಿನ ವಿಭಾಗದಲ್ಲಿ ಕನ್ಸಲ್ಟೆಂಟ್ ಆಗಿ ಕೆಲಸ ಮಾಡ್ತಿದ್ದೇನೆ. ನಾನು ಕಿವಿ ಮೂಗು ಗಂಟಲು ಅಷ್ಟೇ ಅಲ್ಲದೆ ಆ ಜಾಗದಲ್ಲಿ ಇರುವಂಥ ಯಾವುದೇ ಕ್ಯಾನ್ಸರ್ ಚಿಕಿತ್ಸೆಯನ್ನು ಕೂಡ ಮಾಡ್ತೇನೆ. ಈ ತಪಾಸಣಾ ಶಿಬಿರವು ಬೆಳಿಗ್ಗೆ 9 ಗಂಟೆಯಿಂದ ಮಧ್ಯಾಹ್ನ 1ರ ತನಕ ಇರುತ್ತದೆ. ಈ ಶಿಬಿರದಲ್ಲಿ ನಾವು ಕಿವಿ ಮೂಗು ಗಂಟಲಿನ ತಪಾಸಣೆ ಇರುತ್ತದೆ, ಥೈರಾಯ್ಡ್ಗೆ ಸಂಬಂಧಪಟ್ಟ ತಪಾಸಣೆ, ಮೈಗ್ರೇನ್ ತಪಾಸಣೆ, ವರ್ಟಿಗೋ ಇದರ ತಪಾಸಣೆ ಹಾಗೂ ಚಿಕಿತ್ಸೆ ಇರುತ್ತದೆ. ಹಾಗೂ ಈ ಶಿಬಿರದಲ್ಲಿ ನಾವು ಉಚಿತವಾದ ಹಿಯರಿಂಗ್ ಟೆಸ್ಟ್ ಅಂದರೆ ಕಿವಿಯ ಕೇಳುವಿಕೆಯ ಟೆಸ್ಟ್ ಅನ್ನು ನಾವು ಇಟ್ಟುಕೊಂಡಿದ್ದೇವೆ. ಹಾಗಾಗಿ ನಾವು ನೀವೆಲ್ಲರಿಗೂ ನಾನು ಈ ತಪಾಸಣಾ ಶಿಬಿರದಲ್ಲಿ ಬಂದು ನಾವಿಟ್ಟಿರುವಂಥ ಸೌಲಭ್ಯಗಳನ್ನು ನೀವು ಸದುಪಯೋಗ ಪಡಿಸಿಕೊಳ್ಬೇಕು ಅಂತ ನಾನು ನಿಮ್ಮಲ್ಲಿ ವಿನಂತಿಸುತ್ತೇನೆ. ಈ ಶಿಬಿರದಲ್ಲಿ ನನ್ನ ತಪಾಸಣೆ ಉಚಿತವಾಗಿರುತ್ತದೆ ಹಾಗೂ ಯಾವುದೇ ರೀತಿಯ ರೇಡಿಯಾಲಜಿ ಅಂದರೆ ಎಕ್ಸ್ರೇ ಮುಂತಾದವುಗಳು ಹಾಗೂ ಮಾಡುವಂಥ ಲ್ಯಾಬ್ ಟೆಸ್ಟ್ಗಳಿರ್ಬೋದು, ರಕ್ತ ತಪಾಸಣೆಯಲ್ಲಿ 20% ರಿಯಾಯಿತಿ ಇರುತ್ತದೆ. ಹಾಗೂ ಒಳರೋಗಿ ಅಡ್ಮಿಷನ್ಸ್ ಏನಾದ್ರು ಇದ್ದರೆ ಅದರಲ್ಲಿ ಹಾಗೂ ಕೊಡುವಂಥ ಮೆಡಿಸಿನ್ಸಲ್ಲಿ 10% ಡಿಸ್ಕೌಂಟ್ ಇರುತ್ತದೆ. ಹಾಗೂ ನಾನು SDM ಆಸ್ಪತ್ರೆಯಲ್ಲಿ ಸೋಮವಾರದಿಂದ ಶನಿವಾರ ತನಕ ಬೆಳಿಗ್ಗೆ 9 ಗಂಟೆಯಿಂದ 5 ಗಂಟೆ ತನಕ ನಾನು ಲಭ್ಯವಿರುತ್ತೇನೆ. ಹಾಗೂ 5 ಗಂಟೆ ನಂತರ ಹಾಗೂ ಭಾನುವಾರದಂದು ಯಾವುದೇ ರೀತಿಯ ತುರ್ತು ಚಿಕಿತ್ಸೆ ಅಂದರೆ ಎಮರ್ಜೆನ್ಸಿ ಇದ್ದರೂ ಸಹ ನಾನು ಬಂದು ನೋಡುತ್ತೇನೆ. ಧನ್ಯವಾದಗಳು.
ಎಲ್ಲರಿಗೂ ನಮಸ್ಕಾರ. ಮೊದಲನೇದಾಗಿ ನಾನು U PLUS TV ಅವ್ರಿಗೆ ತುಂಬ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀನಿ. ಯಾಕಂದರೆ ಜನಹಿತ ಕಾರ್ಯಕ್ರಮ ಯಾವುದೇ ಇರಲಿ ಇವರು ಯಾವಾಗ ಮುಂದಿರ್ತಾರೆ. ಈ ಒಂದು ನಿಟ್ಟಿನಲ್ಲಿ ನಮ್ಮ SDM multi speciality hospital ಉಜಿರೆದಲ್ಲಿ ಇದೇ ತಿಂಗಳ ಅಂದರೆ 16ನೇ ತಾರೀಕು ಜೂನ್ 24ರಲ್ಲಿ ನಮ್ಮ SDM multi speciality ಹಾಸ್ಪಿಟಲ್ನಲ್ಲಿ ಉಚಿತವಾಗಿ ENT ಉಚಿತ ತಪಾಸಣೆ ನಡೀತಾ ಇದೆ. ಅಂದರೆ ಕಿವಿ, ಗಂಟ್ಲು ಮತ್ತು ಮೂಗು ಇದ್ರಿಗೆ ಸಂಬಂಧಿಸಿದ ತಪಾಸಣೆ ನಡೀತಾ ಇದೆ. ಇಲ್ಲಿ ಬಂದ ಪೇಷಂಟ್ಗೆ ಪ್ರೋತ್ಸಾಹಕರವಾಗಿ ಆವತ್ತಿನ ದಿವಸ ಈ ಕನ್ಸಲ್ಟೇಷನ್ ಫ್ರೀ, ಫೀಸ್ ಇರಲ್ಲ, ಫ್ರೀಯಾಗಿ ಮಾಡ್ತೀವಿ. ಮತ್ತು 10% ಈ ಔಷಧದಲ್ಲಿ ದರದಲ್ಲಿ ನಾವು ಡಿಸ್ಕೌಂಟ್ ಕೊಡ್ತಾ ಇದ್ವಿ. ನಾವು ಮತ್ತು 10% ಯಾರು IP patient ಇದ್ದರೆ ಅವ್ರಿಗೆ, ಅಂದರೆ ಒಳರೋಗಿ ಯಾರಿದ್ದರೆ ಅವ್ರಿಗೆ, ಮತ್ತು 20% ಇನ್ವೆಸ್ಟಿಗೇಷನ್ಸು ಮತ್ತು ಏನಾರ ಎಕ್ಸ್ರೇ ಅಂಥದ್ದು ಏನಾರು ಇದ್ದರೆ ಅದರಲ್ಲಿ ಸಹಿತ ನಾವು ರಿಯಾಯಿತಿ ಕೊಡ್ತೀವಿ. ಸೊ ಈ ಒಂದು ಬೃಹತ್ ಅವಕಾಶ ಉಪಯೋಗಿಸ್ಕೋಬೇಕಂತ ನಾನು ಎಲ್ಲ ಜನರಿಗೆ ಬೇಡ್ಕೊತಾ ಇದ್ದೀನಿ. ಯಾಕಂದರೆ ನಮ್ಮಲ್ಲಿ ಡಾಕ್ಟರ್ ರೋಹನ್ ದೀಕ್ಷಿತ್ ಅಂತ ನಮ್ಮ ರೆಸಿಡೆಂಟ್ ಡಾಕ್ಟರ್ ಪ್ರತಿ ದಿವಸ ಸೋಮವಾರದಿಂದ ಶನಿವಾರ ತನಕ ಪ್ರತಿ ದಿವಸ ನಮ್ಮ ರೆಸಿಡೆಂಟ್ ಡಾಕ್ಟರ್ ಇಲ್ಲಿ 10ರಿಂದ 5:30 ತನಕ ಅವರ ಸೇವೆ ಲಭ್ಯದಲ್ಲಿರುತ್ತೆ. ಈ ಒಂದು ದಿವಸ ಸಂಡೇ ಅವರು ಪ್ರತ್ಯೇಕವಾಗಿ ಬರ್ತಾ ಇದ್ದಾರೆ. ಅವರು ENTನಲ್ಲಿ MBBS ಮತ್ತು MS ಮಾಡಿದ್ದಾರೆ ಮತ್ತು ಫೆಲೋಶಿಪ್ ಆನ್ ನೆಕ್ ಆ್ಯಂಡ್ ಇದರಲ್ಲಿ ಆಂಕಾಲಜಿ ಮಾಡಿದ್ದಾರೆ. ಸೊ ಇವರು ದಯವಿಟ್ಟು ಇದು ಒಂದು ಒಳ್ಳೆಯ ಅವಕಾಶವನ್ನು ಎಲ್ಲರೂ ಉಪಯೋಗಿಸ್ಕೊತಾರಂತ ನಾನು ಆಶಿಸ್ತಾ ಇದ್ದೀನಿ. Thank you so much.
SDM multi speciality hospital Ujire. 200 ಹಾಸಿಗೆಗಳಿರುವ ಒಳರೋಗಿ ವಿಭಾಗದಲ್ಲಿ ರೋಗಿಗಳ ಬೇಡಿಕೆಗೆ ಅನುಗುಣವಾಗಿ 100 ಹಾಸಿಗೆಗಳ general ward, 38 semi special ward, 41 special rooms, 2 deluxe ward, 9 ಹಾಸಿಗೆಗಳಿರುವ ICU ಹಾಗೂ 10 ಡೇ ಕೇರ್ ಬೆಡ್ಗಳು ಲಭ್ಯವಿದೆ. ವೈಯಕ್ತಿಕ ಅನುಭೂತಿ ಶುಶ್ರೂಷೆ ಮತ್ತು ಕಡಿಮೆ ಅಡ್ಡ ಸೋಂಕಿನೊಂದಿಗೆ ಸುಸಜ್ಜಿತ ಕೇಂದ್ರ. ಶ್ರೀ ಧರ್ಮಸ್ಥಳ ಮಂಜುನಾಥೇಶ್ವರ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ, ಉಜಿರೆ. ಸಂಪರ್ಕಿಸಿ 08256295611 ಅಥವಾ 08256295616 ಅಥವಾ 7760397878.